ಗೆಳೆಯರೇ, ಎಲ್ರಿಗೂ ನಮಸ್ಕಾರ. ಈಗೇನು ನಾವು ನೋಡ್ತಾ ಇದ್ದೀವಲ್ಲ ಜೋಗ ಜಲಪಾತದ ದೃಶ್ಯ ವೈಭವ, ಇದರಿಂದ ಕೇವಲ ಒಂದೇ ಒಂದು ಕಿಲೋಮೀಟ್ರ್ ದೂರ ಹೋದರೆ ಅಲ್ಲಿ ಸಿಗೋದೇ ಟ್ರೈಲ್ ರೈಸ್ ಜಲಾಶಯ. ಇದನ್ನು MGHE trail race ಜಲಾಶಯ ಅಂತ ಕರೀತಾರೆ. ಇದು ಜೋಗ ಜಲಪಾತದ ಜೋಗದ ಗುಂಡಿಯಿಂದ ಕೇವಲ ಒಂದೇ ಒಂದು ಕಿಲೋಮೀಟ್ರ್ ದೂರ ಇದ್ದು, ಸಾಮಾನ್ಯವಾಗಿ ಯಾರೇ ಜೋಗ ಜಲಪಾತ ನೋಡೋದಕ್ಕೆ ಅಂತ ಹೋದರೆ ಅಲ್ಲಿಂದ ಹಂಗೆ ಹೋಗ್ಬಿಡ್ತಾರೆ. ಅಲ್ಲಿಂದ 1 ಕಿಲೋಮೀಟ್ರ್ ದೂರ ಹೋದರೆ ಜೋಗದ ಜಲಪಾತದ ಸಿರಿ ಏನಿದೆಯಲ್ಲ, ಅದೇ ಥರ ನಾವು ಹತ್ರದಿಂದ ಒಂದು ಡ್ಯಾಮನ್ನು ನೋಡ್ಬೋದು. ದೃಶ್ಯ ವೈಭವ ನೋಡೋದಕ್ಕೆ ವಿಡಿಯೋದಲ್ಲಿ ನೋಡೋದಕ್ಕಿಂತ ನೇರವಾಗಿ ನೋಡುವಾಗ ಅದ್ಭುತವಾಗಿ ಕಂಡುಬರುತ್ತೆ. ಇದು ಕೇವಲ ಅಲ್ಲಿ ಸ್ಥಳೀಯ ಜನರಿಗೆ ಹೊರತುಪಡಿಸಿದ್ರೆ ಮತ್ತು ಕೆಲವು ವಿದ್ಯುದಾಗಾರದ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥವ್ರನ್ನ ಹೊರತುಪಡಿಸಿದರೆ ಬೇರೆ ಜನಗಳಿಗೆ ಅಷ್ಟಾಗಿ ತಿಳಿಯೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ವಿಶೇಷವಾಗಿ ಕಾಣಿಸ್ತು. ಯಾರಾದರೂ ಜೋಗ ಜಲಪಾತ ನೋಡೋದಕ್ಕೆ ಅಂತ ಹೋದರೆ ಇದನ್ನು ಕೂಡ ತಪ್ಪದೆ ಕಣ್ ತುಂಬ್ಕೊಂಡು ಬನ್ನಿ. ನಿಮಗೆ ಗೊತ್ತಿರೋಂಥವ್ರಿಗೂ ಕೂಡ ಇದನ್ನು ನೋಡಿಕೊಂಡು ಅಲ್ಲಿರುವಂಥ ವಿಶೇಷಗಳು, ಅಲ್ಲಿ ನಡೆಯುವಂಥ ಜಲವಿದ್ಯುತ್ ಇತ್ಯಾದಿ ಕೆಲಸ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನ ಪಡ್ಕೊಂಡು ಬನ್ನಿ, ಆನಂದ ಪಡಿ ಅಂತ ಹೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ. ಈ ವಿಡಿಯೋನ ನನಗೆ ಕಳಿಸ್ಕೊಟ್ಟಂಥ ನಮ್ಮ ಹಿರಿಯರು ಸನ್ಮಾನ್ಯ ಶ್ರೀ ಹನುಮಂತಪ್ಪನವರಿಗೆ ಧನ್ಯವಾದಗಳು. ಇವರು ಕರ್ನಾಟಕ KPCLನ ನಿವೃತ್ತ ಇಂಜಿನಿಯರ್.